ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ TET 2025ನ್ನು ನಡೆಸಲು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ನೋಡ್ಬೋದು ಇಲ್ಲಿ ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ 23/10/2025ರಿಂದ 9/11/2025. ಅದೇ ರೀತಿಯಾಗಿ ಪರೀಕ್ಷೆ ಆಫ್ಲೈನ್ ಮೂಲಕ ನಡೆಯುತ್ತೆ. ದಿನಾಂಕ 7/12/2025ರಂದು ಭಾನುವಾರದಂದು 9:30ರಿಂದ 12 ಗಂಟೆಯವರೆಗೆ ಮೊದಲನೇ ಪತ್ರಿಕೆ. ಅದೇ ರೀತಿಯಾಗಿ ಅವತ್ತೇ ದಿನ 2 ಗಂಟೆಯಿಂದ 4:30ರವರೆಗೆ ಎರಡನೇ ಪತ್ರಿಕೆಯನ್ನು ನಡೆಸಲಾಗುತ್ತದೆ. ಈ ಮೂಲಕ ಆಫ್ಲೈನಲ್ಲಿ ಪರೀಕ್ಷೆಯನ್ನು ನಡೆಸಲು ತೀರ್ಮಾನಿಸಲಾಗಿದೆ. ಅಭ್ಯರ್ಥಿಗಳು ಈ ಒಂದು ಅಧಿಕೃತ ವೆಬ್ಸೈಟ್ ಮೂಲಕ ಮಾತ್ರ ಅರ್ಜಿಗಳನ್ನು ಸಲ್ಲಿಸಬೇಕು. ಪರೀಕ್ಷಾ ಶುಲ್ಕದ ವಿವರ: ಸಾಮಾನ್ಯ ವರ್ಗ 2A, 2B, 3A, 3B ಅವರಿಗೆ ಎರಡು ಪತ್ರಿಕೆಗಳಿಗೆ ಸೇರಿ 1000 ರೂಪಾಯಿಗಳು ಮತ್ತು PAPER 1 ಅಥವಾ ಪೇಪರ್ 2 ಅಂದರೆ ಎರಡರಲ್ಲಿ ಒಂದು ಪತ್ರಿಕೆಗೆ 7 ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. SC, ST ಮತ್ತು ಕ್ಯಾಟಗರಿ 1 ಅವರಿಗೆ ಒಂದು ಪೇಪರ್ಗೆ 350 ರೂಪಾಯಿಗಳು, ಎರಡು ಪೇಪರ್ಗಳಿಗೆ 500 ರೂಪಾಯಿಗಳು. ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರುತ್ತದೆ. ಈಗಾಗಲೇ ಹೇಳಿದಂತೆ ಪರೀಕ್ಷೆಯು 7/12/2025ರಂದು ಭಾನುವಾರದಂದು ನಡೀತದೆ. ಪರೀಕ್ಷಾ ಅವಧಿ 2 ಗಂಟೆ 30 ನಿಮಿಷ. ಪತ್ರಿಕೆ 1 1ರಿಂದ 5ನೇ ತರಗತಿಗೆ ಬೋಧಿಸಲು D.Ed ಅನ್ನು ತೇರ್ಗಡೆಯಾಗಿರುವವರು ಅರ್ಜಿಯನ್ನು ಸಲ್ಲಿಸ್ಬೋದು. ಡಿಗ್ರಿಯನ್ನು ಕಂಪ್ಲೀಟಾಗಿ B.Ed ತೇರ್ಗಡೆಯಾದವರು ಕೂಡ ಈ ಒಂದು ಮೊದಲನೇ ಪತ್ರಿಕೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಇದರಿಂದ B.Ed ಅವರಿಗೆ PSTಯನ್ನು ರಾಜ್ಯ ಸರ್ಕಾರ ಕೊಡಲು ತೀರ್ಮಾನಿಸಬಹುದು ಎಂಬ ಆಶಾಭಾವನೆ ಮೂಡಿದೆ. ಅಂದರೆ ಇಲ್ಲಿ B.Ed ಅವರಿಗೆ PAPER 1 ಕ್ವಾಲಿಫೈ ಆದರೆ ಮಾತ್ರ ಅವರಿಗೆ PSTಯನ್ನು ಅವಕಾಶ ನೀಡಿ, ನಂತರದಲ್ಲಿ NCTE guidance ಪ್ರಕಾರ 6 ತಿಂಗಳ ಬ್ರಿಡ್ಜ್ ಕೋರ್ಸನ್ನು ನಡೆಸಿ, ಇಲ್ಲಿ ಅವರು ಕಂಪಲ್ಸರಿಯಾಗಿ ಆ ಬ್ರಿಡ್ಜ್ ಕೋರ್ಸನ್ನು ತೇರ್ಗಡೆಯಾಗಿರಬೇಕು. ಹಾಗಿದ್ರೆ ಮಾತ್ರ ಅವರನ್ನು ಹುದ್ದೆಯಲ್ಲಿ ಕಂಟಿನ್ಯೂ ಮಾಡಲಾಗುತ್ತದೆ. ನಂತರದಲ್ಲಿ ಪತ್ರಿಕೆ 2 6ರಿಂದ 8ನೇ ತರಗತಿಗಳಿಗೆ ಬೋಧಿಸಲು ಇಲ್ಲಿ ಡಿಗ್ರಿ ಪ್ಲಸ್ B.Ed ತೇರ್ಗಡೆಯಾಗಿರಬೇಕು
ಅಥವಾ ಡಿಗ್ರಿ ಪ್ಲಸ್ D.Ed ತೇರ್ಗಡೆಯಾದವರು ಕೂಡ ಪೇಪರ್ 2 ಅರ್ಜಿಯನ್ನು ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಸೊ ಇದರಿಂದ D.Ed ಮತ್ತು B.Ed ಅವ್ರಿಗೂ ಕೂಡ ಪೇಪರ್ 2ಗೆ ಅವಕಾಶ ನೀಡಲಾಗಿದೆ.
ಈ ಒಂದು TET ಜೀವಿತಾವಧಿ ಮಾನ್ಯವಾಗಿರ್ತದೆ. ಒಂದು ಬಾರಿ ತೇರ್ಗಡೆ ಆದರೆ ಅದು ಜೀವಿತಾವಧಿ ಮಾನ್ಯವಾಗಿರ್ತದೆ. ಪ್ರಮುಖವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ನೆಗೆಟಿವ್ ಮೌಲ್ಯಮಾಪನ ಇಲ್ಲಿ ಇರುವುದಿಲ್ಲ. PAPER 1 ಪತ್ರಿಕೆಯ ಒಂದು ಸಿಲೆಬಸ್ ಈ ರೀತಿಯಾಗಿದೆ. 150 ಪ್ರಶ್ನೆಗಳಿಗೆ 150 ಅಂಕಗಳು.
ಮುಂದುವರೆದು ಪೇಪರ್ 2 150 ಪ್ರಶ್ನೆಗಳಿಗೆ 150 ಅಂಕಗಳು. ಸೊ ಇದರಿಂದ ಒಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ದೊರೆಯೋದೇನಪ್ಪ ಅಂತಂದರೆ, ಡಿ.ಎಡನ್ನು ಪೂರ್ಣಗೊಳಿಸಿದವರು ಪೇಪರ್ 1ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಾಗಿ ಡಿಗ್ರಿಯನ್ನು ಪೂರ್ಣಗೊಳಿಸಿ ಬಿ.ಎಡನ್ನು ಪೂರ್ಣಗೊಳಿಸುವವರು ಕೂಡ ಪೇಪರ್ 1 ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಮತ್ತೆ ರಾಜ್ಯ ಸರ್ಕಾರ ಅನುಮತಿ ನೀಡಿದೆ. ಇದರಿಂದ ಮುಂದಿನ ನೇಮಕಾತಿ ಅಂದರೆ pstr ನೇಮಕಾತಿಯಲ್ಲಿ ಯಾರು ಪೇಪರ್ 1ಅನ್ನು ತೇರ್ಗಡೆಯಾಗಿರ್ತಾರೆ ಅವರು ಬಿ.ಎಡ್ನಲ್ಲಿ, ಅವ್ರಿಗೂ ಕೂಡ ಈ ಒಂದು pstr ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಲು ಅವಕಾಶ ನೀಡುವಂಥ ಸಾಧ್ಯತೆ ದಟ್ಟವಾಗಿದೆ. ಅವಕಾಶ ನೀಡದೇ ಇದ್ದರೆ ಈ ಪೇಪರ್ 1ಗೆ ಬಿ.ಎಡ್ನವರಿಗೆ ಅವಕಾಶವನ್ನು ಕೊಡಲೇಬಾರ್ದಾಗಿತ್ತು. ಲೈಕ್ CTET ಪ್ರಕಾರ ಇಲ್ಲಿ CTETಯಲ್ಲಿ ಪೇಪರ್ 1ಗೆ ಬಿ.ಎಡ್ನಲ್ಲಿ ಅವಕಾಶ ನೀಡಲಾಗಿಲ್ಲ. ಬಟ್ TETಯಲ್ಲಿ ಪೇಪರ್ 1ಗೆ ಬಿ.ಎಡ್ನವರಿಗೆ ಅವಕಾಶ ನೀಡಲಾಗಿದೆ. ಇದರಿಂದ ಮುಂದಿನ ಕಲ್ಯಾಣ ಕರ್ನಾಟಕದ pstr ಹುದ್ದೆಗಳಿಗೆ ಬಿ.ಎಡ್ನವರಿಗೆ ಅವಕಾಶ ನೀಡುವಂಥ ಸಾಧ್ಯತೆ ದಟ್ಟವಾಗಿದೆ ಎಂದು ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.